ಹೆಣ್ಮಕ್ಳಿಗೆ Periods ಟೈಮ್ ಅತಿಯಾದ ಹೊಟ್ಟೆ ನೋವು ಬರೋದಕ್ಕೆ ಏನು ಮುಖ್ಯ ಕಾರಣ?
ಮುಟ್ಟಿನ ಸಮಯದಲ್ಲಿ ಕೆಲವು ಹುಡುಗಿಯರಿಗೆ ಹೊಟ್ಟೆ ನೋವು ಅಂತ ಹೇಳ್ತಾರೆ. ಅದರೊಳಗೂ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇರೋ ಹಾಗೆ ತನ್ನ ಮಗಳಿಗೆ ಏನಾದರೂ ಮುಟ್ಟು ಬಂದ ತಕ್ಷಣ ಅಜ್ಜಿ, ಅಮ್ಮ, ಮನೆಯವರೆಲ್ಲ ಅವ್ರನ್ನ ಕರ್ಕೊಂಡು ಬಂದು ಟೆನ್ಷನ್ ಮಾಡಿಕೊಂಡು, ನೋಡಿ ಇವಳು ಸ್ಕೂಲ್ಗೆ ಹೋಗ್ತಾ ಇಲ್ಲ, ತುಂಬ ಹೊಟ್ಟೆ ನೋವು ಅಂತ ಅಳ್ತಾ ಇದ್ದಾಳೆ ಅಂತ. ಅವ್ರಿಗಿಂತ ಜಾಸ್ತಿ ತೊಂದರೆ ಅನುಭವಿಸೋರು ಅಥವಾ ನೋವು ಬರ್ತಾ ಇರೋದು ಅಮ್ಮನಿಗೆ, ಅಜ್ಜಿಗೆ. ಹಾಗಾಗಿ ಇದ್ರ ಬಗ್ಗೆ ಒಂದು ತಪ್ಪು ತಿಳುವಳಿಕೆ ಇಟ್ಕೋಬಾರ್ದು. ಸ್ವಲ್ಪ ಮಟ್ಟಿನ ನೋವು ಅಥವಾ ಕೆಳಹೊಟ್ಟೆನಲ್ಲಿ, ಬೆನ್ನಿನಲ್ಲಿ ಅಥವಾ ತೊಡೆಗಳಲ್ಲಿ ಸ್ವಲ್ಪ ಮಟ್ಟಿನ ನೋವು ಒಂದೆರಡು 2-3 ಗಂಟೆಗಳ ಕಾಲ ಬರಬಹುದು ಕೆಲವು ಹುಡುಗಿಯರಿನಲ್ಲಿ. ಇದು ಸ್ವಲ್ಪ ಮಟ್ಟಿನ ತೀವ್ರತೆ ಇದ್ದು ತಾನಾಗೇನೆ ಸ್ವಲ್ಪ ಬಿಸಿನೀರು ಶಾಖ, ರೆಸ್ಟು ಎಲ್ಲ ತೊಗೊಂಡಾಗ ಕಡಿಮೆ ಆದರೆ ಇದಕ್ಕಾಗಿ ಅಷ್ಟೊಂದು ಆತಂಕ ಪಡುವಂಥ ಅಗತ್ಯ ಇಲ್ಲ. ಕೆಲವರಲ್ಲಿ ಬಹಳ ತೀವ್ರತರವಾದ ಹೊಟ್ಟೆ ನೋವು, ಅವ್ರಿಗೆ 2-3 ದಿನ ಆದರೂ ಕೂಡ ಮುಟ್ಟಿದ್ದಾಗಲೆಲ್ಲ ಪೂರ್ತಿಯಾಗಿ ನೋವು ಬರುವಂಥದ್ದು, ಕೆಳಗೆ ಹೊಟ್ಟೆ ಅಥವಾ ಬೆನ್ನಲ್ಲಿ, ತೊಡೆಗಳಲ್ಲಿ ಅತಿಯಾದ ನೋವು ಇರೋವಂಥದ್ದು, ಕೆಲವರಿಗೆ ವಾಂತಿ ಆಗೋ ಥರ ಅಥವಾ ಲೂಸ್ ಮೋಷನ್ ಆಗೋ ಥರ ಈ ಥರ ತೊಂದರೆಗಳು ಕೆಲವು ಅದ್ರ ಜೊತೆಗೆ ಸೇರಿಕೊಂಡು ಆ ಥರ ತೀವ್ರತರವಾದ ನೋವು ಅಥವಾ ಡಿಸ್ಮೆನೋರಿಯಾ ಅಂತ ನಾವೇನು ಹೇಳ್ತೀವಿ, ಆ ರೀತಿ ತೊಂದರೆ ಇದ್ದಾಗ ಅವರು ವೈದ್ಯರ ಹತ್ರ ಬಂದು ಪೂರ್ತಿಯಾಗಿ ಒಂದು ಪರೀಕ್ಷೆ ಮಾಡಿಕೊಳ್ಬೇಕು. ಯಾಕಂದರೆ ಇದಕ್ಕೆ ಕಾರಣ ಕೆಲವು ಸಲ ಕಿಬ್ಬೊಟ್ಟೆನಲ್ಲಿ ಸೋಂಕಿರ್ಬೋದು, ಎಂಡೋಮೆಟ್ರಿಯೋಸಿಸ್ ಅನ್ನೋ ತೊಂದರೆ ಇರ್ಬೋದು, ಅಥವಾ ಕೆಲವು ಸಿಸ್ಟುಗಳು, ಟ್ಯೂಮರ್ಸುಗಳಿರ್ಬೋದು. ಈ ಥರ ಬೇರೆ ಏನೂ ಒಂದು ಕಾಯಿಲೆ ಆ ಥರದ್ದು ಏನು ತೊಂದರೆ ಇಲ್ವಾ ಅಂತ ಮೊದಲು ನಾವು ತಿಳ್ಕೊಂಡು ಅದಕ್ಕೆ ಸರಿಯಾದ ಸೂಕ್ತ ಚಿಕಿತ್ಸೆ ಕೊಟ್ಟಾಗ ಅದನ್ನು ಕೂಡ ನಾವು ಸರಿಪಡಿಸೋಕ್ಕಾಗತ್ತೆ. ಸ್ವಲ್ಪ ಮಟ್ಟಿನ ನೋವು ಅದೆಲ್ಲ ಸಾಮಾನ್ಯ. ಚಿಕ್ಕ ವಯಸ್ಸಿಂದಾನೇ ಮುಟ್ಟು ಪ್ರಾರಂಭ ಆದಾಗಲೇ ಅವ್ರಿಗೆ ಸರಿಯಾದ ತಿಳುವಳಿಕೆ ಕೊಟ್ಟು ಸ್ವಲ್ಪ ಮಟ್ಟಿನ ಒಂದು ರೀತಿಯಾದ ನೋವು, ಮುಜುಗರ ಅಥವಾ ತೊಂದರೆಗಳು ಈ ಥರ ಎಲ್ಲ ಇರೋದನ್ನು ನೀವು ಸರಿಯಾದ ಚಟುವಟಿಕೆಗಳನ್ನು ನೀವು ಮುಂದುವರಿಸ್ಕೊಂಡು ಹೋದರೆ, ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಇದೆಲ್ಲ ನಾರ್ಮಲ್ಲು, ಇದಕ್ಕಾಗಿ ನೀನು ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಇದೆಲ್ಲ ರೀತಿ ಅವಳನ್ನು ಮಾನಸಿಕವಾಗಿ ತಯಾರಿ ಮಾಡಿದರೆ ಈ ಥರ ನೋವುಗಳು ಅದೆಲ್ಲ ತನಗ್ತಾನೇ ಸ್ವಲ್ಪ ಮಟ್ಟಿಗಿರೋದು ಹಾಗೆ ಹೊರಟೋಗುತ್ತೆ. ಆ ಸಮಯದಲ್ಲಿ ಹುಡುಗಿ ಯಾವುದೇ ಚಟುವಟಿಕೆಗಳನ್ನು ನಿಲ್ಲಿಸೋದು ಬೇಕಾಗಿಲ್ಲ. ಯಾವುದೇ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರ್ಬೋದು, ಓದೋದಿರ್ಬೋದು, ಪರೀಕ್ಷೆ ಇರ್ಬೋದು, ಇಂಟರ್ವ್ಯೂ ಇರ್ಬೋದು, ಎಲ್ಲನೂ ಕೂಡ ಮಾಡ್ಕೋಬೋದು. ಆದರೆ ತೀವ್ರತರವಾದ ನೋವು, ತೊಂದರೆ, ಡಿಸ್ಮೆನೋರಿಯಾ ಆ ಥರ ಏನಾದರೂ ಇದ್ದಾಗ ಮೊದಲೇ ಅವರು ವೈದ್ಯರಲ್ಲಿಗೆ ಬಂದು ನನಗೀಗ ಇಂಟರ್ವ್ಯೂ ಇದೆ ಅಥವಾ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇದೆ, ಪರೀಕ್ಷೆ ಇದೆ, ಆ ಸಮಯದಲ್ಲಿ ತೊಂದರೆ ಆಗುತ್ತೆ ಅಂತ ತಿಳಿಸಿದಾಗ ಅದಕ್ಕೆ ಸರಿಯಾದ ರೀತಿಯಲ್ಲಿ ಮುಟ್ಟಿನ ದಿನಗಳನ್ನು ಕೂಡ ನಾವು ಸರಿಯಾದ ರೀತಿ ಅಡ್ಜಸ್ಟ್ ಮಾಡಿ ನೋವು ಬರ್ದಂಗೆ ತಡೆಯೋಕ್ಕಾಗತ್ತೆ. ಸ್ವಲ್ಪ ಮಟ್ಟಿನ ನೋವಿದ್ದಾಗ ಒಂದು ಯಾವ್ದಾದ್ರು ಪ್ಯಾರಾಸೆಟಮಾಲ್ ಟ್ಯಾಬ್ಲೆಟ್ ಆಗಲಿ ಈ ಥರ ತೊಗೊಂಡಾಗ, ಬಟ್ ಅದನ್ನು ಎಲ್ಲರೂ ಎಲ್ಲರೂ ಕೂಡ ಈಗ ನಾನು ಟ್ಯಾಬ್ಲೆಟ್ ತೊಗೊಳ್ತೀನಿ, ಟ್ಯಾಬ್ಲೆಟ್ ತೊಗೊಳ್ತೀನಿ, ಅದನ್ನೇ ಒಂದು ಹ್ಯಾಬಿಟ್ ಥರ ಮಾಡ್ಕೋಬಾರ್ದು. ಟ್ಯಾಬ್ಲೆಟ್ ತೊಗೊಳ್ಳದೆ ಆಗೋದೇ ಇಲ್ಲ ನನಗೆ, ಇದು ಮಾಡದೇ ಇರೋದೇ ಇಲ್ಲ, ಈ ರೀತಿ ಎಲ್ಲ ಮಾನಸಿಕವಾಗಿ ಅದಕ್ಕೊಂದು ಅಡಿಕ್ಷನ್ ಥರ ಕೂಡ ಮಾಡ್ಕೊಳ್ಬಾರ್ದು. ಹಾಗಾಗಿ ಸ್ವಲ್ಪ ಮಟ್ಟಿನ ನೋವು ತೊಂದರೆಗಳಿದ್ದಾಗ ಅದಕ್ಕಾಗಿ ಅಷ್ಟೊಂದು ಅದ್ರ ಬಗ್ಗೆ ಯೋಚನೆ ಮಾಡದೆ ಅವರ ಚಟುವಟಿಕೆಗಳನ್ನು ಮುಂದುವರಿಸ್ಕೊಂಡು ಹೋದರೆ ಇವೆಲ್ಲ ತನಗೆ ತಾನಾಗೇ ಕಡಿಮೆ ಆಗುತ್ತೆ. ಬಹಳ ತೀವ್ರತರವಾಗಿದ್ದಾಗ ಆದಷ್ಟು ಬೇಗ ವೈದ್ಯರಲ್ಲಿ ಬಂದು ಯಾವುದೇ ತೊಂದರೆ ಬೇರೆ ರೀತಿ ಇಲ್ವಾ ಅನ್ನೋದನ್ನು ನಾವು ಸರಿಪಡಿಸ್ಕೋಬೇಕಾಗತ್ತೆ.